ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ವ್ಯಾಪ್ತಿಯ ಮೀರಜ್ ಅಥಣಿ ವಿಜಯಪುರ ರಸ್ತೆಯ ಫಡತರವಾಡಿ ಗ್ರಾಮದ ವನಾದ ಕಾಶಿಲಿಂಗ ಸಲಗರ್ ಎಂಬುವವರು ಗ್ರಾಮದ ಮುಖ್ಯ ರಸ್ತೆ ಬದಿಯಲ್ಲಿ ಅಂಗಡಿಯೊಂದರಲ್ಲಿ ಅಕ್ರಮವಾಗಿ ಹೆಚ್ಚಿಗೆ ಬೆಲೆಯಲ್ಲಿ ಸಾರಾಯಿ ಮಾರಾಟ ದಂಧೆ ನಡೆಸುತ್ತಿರುವ ಬಗ್ಗೆ ಗೊತ್ತಿದ್ರೂ ಸಂಬಂಧಪಟ್ಟ ಅಬಕಾರಿ ಇಲಾಖೆ ಅಧಿಕಾರಿಗಳು ಸರ್ಕಾರಿ ವೇತನ ಜೊತೆಗೆ ಹಲವಾರು ರೀತಿಯ ಸೌಲಭ್ಯಗಳನ್ನು ಕುಟುಂಬ ಸಮೇತ ಪಡೆಯುತ್ತಿದ್ದರು. ಸಾರಾಯಿ ಮಾಫಿಯಾ ದಂಧೆ ನಡೆಸುವವರು ನೀಡುವ ಭಿಕ್ಷೆಗಾಗಿ ಅವರ ಜೊತೆ ಕೈ ಜೋಡಿಸಿ ಈ ದಂಧೆಗೆ ಸಾಥ್ ನೀಡ್ತಿದ್ದಾರೆ ಎನ್ನುವುದರಲ್ಲಿ ಸಂಶಯವೇ ಇಲ್ಲ. ಈಗಾಗಲೇ ಆ ಭಾಗದಲ್ಲಿ ಕೆಲ ಜನ ತಕರಾರು ನೀಡಿದ್ರು. ಈ ಹಿಂದೆ ಮಾಧ್ಯಮ, ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ವಿಡಿಯೋ ವೈರಲ್ ಆದರೂ ಯಾಕೆ ಕ್ರಮ ಕೈಗೊಂಡಿಲ್ಲ? ಈ ಅಕ್ರಮ ಸಾರಾಯಿ ಮಾರಾಟ ಮಾಡೋ ವ್ಯಕ್ತಿ ಸಾರಾಯಿಯನ್ನು ಕುಡಿಯಲು ಅಲ್ಲಿಯೇ ಮುಂದಿನ ಭಾಗದಲ್ಲಿ ವ್ಯವಸ್ಥೆಯನ್ನು ಮಾಡಿರ್ತಾನೆ. ಕಾನೂನು ಬಾಹಿರವಾಗಿ ಬಿಂದಾಸಾಗಿ ಇಲ್ಲಿ ಸಾರಾಯಿಯನ್ನು ಬ್ಲ್ಯಾಕ್ ರೇಟ್ನಲ್ಲಿ ಮಾರಾಟ ಮಾಡೋ ದಂಧೆ ನಡೆಸ್ತಿದ್ದಾರೆ. ಕರ್ನಾಟಕ ಅಬಕಾರಿ ನೀತಿ ನಿಯಮಗಳನ್ನು ಸಂಪೂರ್ಣವಾಗಿ ಗಾಳಿಗೆ ತೂರಿ ಮನಬಂದಂತೆ ಮದ್ಯ ಮಾರಾಟ ಮಾಡ್ತಿದ್ದು, ಅಲ್ಲದೆ ಕಡಿಮೆ ಬೆಲೆಯ ಹಾಗೂ ಇನ್ನಿತರ ಕಂಪನಿ ಬ್ರ್ಯಾಂಡ್ಗಳ ಸಾರಾಯಿ ಮಾರಾಟ ನಡೆಸಲಾಗಿದೆ. ಇದೇ ರೀತಿ ದಿನನಿತ್ಯ ತಾಲೂಕಿನಾದ್ಯಂತ ಅಕ್ರಮ ಮದ್ಯ ಮಾರಾಟಗಾರರ ದಂಧೆ ಹೆಚ್ಚಾಗ್ತಿದೆ. ಇದಕ್ಕೆ ಯಾವಾಗ ಕಡಿವಾಣ ಹಾಕಲಾಗುವುದೆಂದು ಕಾದು ನೋಡಬೇಕಾಗಿದೆ. ಅಲ್ಲದೆ ಉದ್ಯೋಗಿಗಳ ಮೇಲೆ ಯಾವಾಗ ಸೂಕ್ತ ಕ್ರಮಗಳನ್ನು ಸರ್ಕಾರ ಕೈಗೊಳ್ತದೆ ಅಥವಾ ಸಂಬಂಧಪಟ್ಟ ಇಲಾಖೆಯವರು ಸೂಕ್ತ ಕ್ರಮಗಳನ್ನು ಕೈಗೊಳ್ತಾರೆ ಎಂದು ಕಾದು ನೋಡಬೇಕಾಗಿದೆ. ಏಕೆಂದರೆ ಇವರು ಮಾಫಿಯಾ ಸಾಮ್ರಾಜ್ಯದ ಗುಲಾಮರು. ಅದಕ್ಕಾಗಿ ಇವರು ಇಲ್ಲಿ ತಮ್ಮ ಪೌರುಷವನ್ನು ತೋರಿಸ್ತಿಲ್ಲ ಎಂದೆನಿಸ್ತಿದೆ.
4,000 ಕೊಡ್ತೀವಿ.
4,000 ರೂಪಾಯಿ ಬೇರೆ ಮಾಲಕ್ ಕೊಡ್ತೀರಿ ತಿಂಗಳ?
ಅಲ್ಲ, ಅವನು ಚಾಪನ ಕೊಡ್ತಾರೆ, ಹಂಗೇನಿಲ್ಲ ರೀ ಮಾಲಕ್ರ.
ಮತ್ತು ಇವರು ಪೊಲೀಸರಿಗೆ ಕೊಡ್ತೀರಿ?
ಅದು ಗೊತ್ತಿಲ್ಲ ರೀ.
ನೀವೇ ಕೊಡ್ತೀರೋ ಅವ್ರು ಕೊಡ್ತಾರ?
ಎಲ್ಲ ಅವರು ಕೊಡ್ತಾರೆ.
ನೀವು ಅವತ್ತು ತಿಂಗಳ 4,000 ರೂಪಾಯಿ ಬೈರೋ ಮಾಲಕ್ ನೀವು ಕೊಡ್ತೀರಾ?
ಹಾಂ.
ಯಾವ ಅವನ ಹೆಸರೇನು ಇದು? ಯಾವ್ದ್ರ ವೈನ್ಸ್ ಅವ್ರದ್ದು?
ಸನ್ಮಾನ್ ಬಾರ್ರಿ.
ಸನ್ಮಾನ್ ಬಾರ್.
ಗುಟಾಲ್ ಸಾವ್ಕಾರ್ದ.
ಇಲ್ಲಿ?
ಇದ ರೀ.
ಹದಿನಾಗ ಅಗ್ರಿ ಕ್ರಾಸ್, ಅಗ್ರಿ ಕ್ರಾಸ್ ಸನ್ಮಾನ್ ಬಾರ್.
ಗುಟಾಲ್ ಸಾವ್ಕಾರ್ದ.
ಗುಟಾಲ್ ಸಕರ್.
ಹಾಂ.